ಇರ್ಲಿ ಸರ್, ಅವ್ರು ಏನೋ ಮಾತಾಡ್ತಿದ್ದಾರೆ.
ಹೋಗಿ ಬನ್ನಿ ನೀವು, ಅಷ್ಟೊಂದು ಮಾತಾಡ್ತೀನಿ, ಅದಕ್ಕೆ ಉತ್ತರ ಕೊಡ್ತೀನಿ. ಆ ಸಂದರ್ಭದಲ್ಲಿ ಆ ಪಾರ್ಲಿಮೆಂಟು ಸೋತಿದ್ದು ಇವನು ಮಾತಾಡಿದ ಮಾತುಗಳಿಂದಾನೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದನ್ನು ಎಸ್ ಎಂ ಮುನಿಯಪ್ಪನವ್ರ ಮಗ ನಿಮ್ಮ ಇದರಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಕಾರಣ ಏನು ಅಂತ ಹಾಕಿದರು. ನಾವು ಆಮೇಲೆ ಡಿ ಕೆ ಶಿವಕುಮಾರ್ ಹತ್ರನೂ ಹೋದ್ವಿ, ಕೆಲವು ಮುಖಂಡರುಗಳಂತನೂ ನಾನೇ ಮಾತಾಡಿದೆ. ಅವರೇ ಹೇಳಿದ್ರು, ಏ ಅವ್ನು ಮೆಂಟ್ಲು ಬಿಡಪ್ಪ ಅವನು ಅವನದೇನು ಅಂತ. ಅವರು ಶಿಸ್ತು ಸಮಿತಿಯವ್ರ ಹತ್ರ ಹೋಗ್ಬಿಟ್ಟು ಅವ್ರಿಗೆ ಎದುರಿಸಿ ಬದುರಿಸಿ ಏನೇನೋ ನಾಟಕ ಮಾಡಿ ಪಾಪ ತೆಗೆಸಾಕಿದ್ದಾರೆ, ಇದು ಪಾರ್ಟಿಯಿಂದ ಆಚೆ ಹಾಕ್ಸಿದ್ದಾರೆ. ಅದು ಈಗ ನಮ್ಮ ಈ ಹೋರಾಟದಲ್ಲಿ ಅದು ಎರಡು ಪಾಯಿಂಟ್ ಇಟ್ಟಿದ್ದೀವಿ. ಅದೊಂದು, ಮತ್ತು ನಮ್ಮ ರಾಜೇಶ್ ಬ್ಲಾಕ್ ಪ್ರೆಸಿಡೆಂಟ್ನ ಏಕಾಏಕಿ ಆತ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ತಂದೆ ಕಾಲದಿಂದ ಪಕ್ಷದಲ್ಲಿ ದುಡ್ಕೊಂಬಂದಿರೋನು. ಈಗ ಯಾರೋ ಈಗ ಆಗಿರೋನು ಇವರಿಂದ ಅಲ್ಲೆಲ್ಲೋ ರೋಲ್ ಕಾಲ್ ಮಾಡ್ಕೊಂಡು ಇದ್ದೇವು ನಾವು, ಅಂಥವ್ರನ್ನ ಮಾಡಿಸ್ಬಿಟ್ಟಿದ್ದಾರೆ ಅಲ್ಲೋಗಿ. ಅದು ನಮ್ಮ ಗಮನಕ್ಕೆ ಬರೋದಿಲ್ಲ. ಅಲ್ಲಿ ಇವ್ರು MLA ಹೋದಾಗ ಅಲ್ಲಿ ಆ ಪರಿಸ್ಥಿತಿ ಇಲ್ಲ. ಈಗ ಇದನ್ನು ಎಲ್ಲದೂ ನಾವು
ಯಾರು ಈ ಡೆವಲಪ್ಮೆಂಟ್ ಆಯ್ತು తెలుసా? లాస్ట్ 1 వీక్ ఇంకా ఎనకెనకే ప్రెస్ మీట్ లోకల్లా ఏమన్నా బలిజా కోటల మినిస్టర్ ఇచ్చేస్తారేమో అని లోకల్లో వాళ్ళే ఇమాజిన్ చేసుకుని నాకు బిర్బిర్న బిర్బిర్న నా మీద నెగిటివ్ ఒపీనియన్ క్రియేట్ చేయాలి. ರಕ್ಷಾರಾಮಯ್ಯಗೆ ಬಡ್ಕೊಂಡೆ, ರಕ್ಷಾ ಒಳೇಟ ಹಾಕ್ತಾರೆ, ಹುಷಾರ್. 30 ಇಯರ್ಸ್ ಇಂದ chikkaballapura ನೋಡಿದೀನಿ, 8 ಜನ ನಂಬ್ಕೊಂಡು ನೀನ್ ರಾಜಕಾರಣ ಮಾಡ್ತೀಯ, ಒಡೆದ್ ಬಿಡ್ತಾರೆ. 20ನೇ ತಾರೀಕು ಹೇಳ್ದೆ, ರಕ್ಷಾ ಬಿ ಕೇರ್ಫುಲ್, ಹೊಡಿತಾರೆ, ಒಳಗೆ ಹೊಡಿತಾರೆ, ಎದ್ದೇಳಕ್ ಆಗ್ಬಾರ್ದು ಹಂಗ್ ಹೊಡಿತಾರೆ. ರಕ್ಷಾ ಕೈ ಇಟ್ಕೊಂಡು ಹೇಳ್ದೆ, ರಕ್ಷಾ ನನ್ ಮಾತು ಕೇಳಲಿಲ್ಲ. ನನ್ ಕೈಗೆ ಜವಾಬ್ದಾರಿ ಕೊಟ್ಟಿದ್ರೆ ಟೈಟ್ ಆಗಿ ಮಾಡ್ತಿದ್ದೆ ನಾನು. ಪ್ರದೀಪ್ ಇಚ್ಛೆಸ್ತೆ ಮಾಡಿದ್ರು. ರಕ್ಷಾಗೆ ಹೇಳ್ದೆ, ರಕ್ಷಾ ನಿನ್ನೆಲ್ಲ ಮಿಸ್ಗೈಡ್ ಮಾಡ್ತಿದ್ದಾರೆ, 8 ಜನ ಅಲ್ಲ ರಕ್ಷಾ ರಾಜಕಾರಣ ಅಂದ್ರೆ. ನಿಮ್ ಮನೇಲಿ ಸತ್ತೋದ್ರೇನೆ 50 ಜನ ಬರಲ್ಲ ರೀ, ನೀನ್.